ಏನು ಬೇಕಾದ್ರೂ ಬೇಡಿಕೆ ಮಾಡಲಿ ಪಾರ್ಟಿ ಯಾರಿಗೇನು ಉತ್ತರ ಕೊಡಬೇಕು ಕೊಡ್ತದೆ ನೀವೆಲ್ಲ ನ್ಯೂಸ್ ಆಗ್ತಿರಲ್ಲ ಏನಾದ್ರು ಹೇಳಿದ್ರೆ ಪಾಪ ಖುಷಿ ಪಡೋರು ನಾ ಬೇಡ ಅಂತ ಯಾರು ಏನ್ ಬೇಕಾದ್ರೂ ಬೇಡಿಕೆ ಮಾಡ್ಲಿ ಪಾರ್ಟಿ ಯಾರಿಗೇನು ಉತ್ತರ ಕೊಡಬೇಕು ಕೊಡ್ತದೆ ಸಿಂಪಲ್ ನೀವು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರ ಸೆಕ್ರೆಟರಿ ಇದ್ರೆ ಭೇಟಿ ಮಾಡಿ ಇಲ್ಲ ಚೀಫ್ ಮಿನಿಸ್ಟರ್ ಕೇಳಿ ಎಷ್ಟು ನಾಲೆಜ್ ಇದೆಯೋ ಗೊತ್ತಿಲ್ಲ ನನಗೆ ನನಗಂತೂ ನಾಲೆಜ್ ಇಲ್ಲ ಯಾರು ಏನು ಬೇಕಾದ್ರೂ ಬೇಡಿಕೆ ಮಾಡಲಿ ಪಾರ್ಟಿ

ನೀವು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರೂ ನಮ್ಮ ಇನ್ಚಾರ್ಜ್ ಅನ್ನೋ ಸೆಕ್ರೆಟರ್ ಭೇಟಿ ಮಾಡಿ ಇಲ್ಲ ಚೀಫ್ ಮಿನಿಸ್ಟರ್ ಕೇಳಿಂಗ್ವಾಮಿ ಅಷ್ಟು ನಾಲೆಜ್ ಇದೆಯೋ ಗೊತ್ತಿಲ್ಲ ನನಗೆ ನನಗಂತೂ ನಾಲೆಜ್ ಇಲ್ಲ